ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ ಸುರತ್ಕಲ್ ಬೀಚ್ಗೆ. ಸೊ ನಮ್ಮ ಹುಡುಗಿ ಫೋಟೋಗೆ ಅಂತ ರೆಡಿಯಾಗಿ ಕುತ್ಕೊಂಡಿದ್ದಾಳೆ.
ಅರ್ಧ ಗಂಟೆ ತೆಗಿಬೇಡ.
ತೆಗಿಯೋದೇ ಇಲ್ಲ, ನಾನು ಲಾಸ್ಟಿಗೆ ತೆಗಿತೀನಿ. ಸೊ the beautiful beach ನೋಡಿ ಹೇಗಿದೆ ಅಂತ. ಸ್ವಲ್ಪ ಬಿಸಿಲಿದೆ. ಸೊ ನಾವು ಸ್ವಲ್ಪ ಈಚೆ ಬಂದಿದ್ದೀವಿ, ಸುರತ್ಕಲ್ ಬೀಚ್ ಸ್ವಲ್ಪ ಈಚೆ ಸೈಡು, ಸ್ವಲ್ಪ ಇಲ್ಲಿ ಜನ ಕಡಿಮೆ ಇರ್ತಾರೆ ಅಂತ. ನೋಡಿ ಹೇಗಿದೆ ಅಂತ. ಗೈಸ್, ಇಲ್ಲಿ ಮೀನು ಹಿಡಿಯೋದಕ್ಕೆ ಬಂದಿದ್ದಾರೆ ನೋಡಿ.
ಇದು ಬ್ಲಾಗ್ ಈಗ ಬ್ಲಾಗಿಗೆಲ್ಲ. ಓ ಮೀನು ಕಲ್ಲಾಯಿ ಕಲ್ಲಾಯಿ ಇಲ್ಲಿ ಏಪಲ ಬರ್ತಾರೆ ಇದು ಸಾಧಾರಣ ಬರೋದು. ಒಂದು ಇಂಚ ನಾವು ಬುಡ್ದು ಇಂಚ ದೆಪ್ಪುನ ಇಂಚ ಮೀನು ಪನ್ನೊಂದನೆ ಕಟ್ಟದ ಇಂಚ ಇಂಚ ದಕ್ಕುಲ ಅವೇನು ಬುಡ್ಪಿ ಆತ ನೀರಿಗೆ ಹೋದು ಬುಡ್ಪಿನ ಅವು ಬಂದು ಇದು ಸಾಧಾರಣ ಏತ್ ಮೀನು ಬರ್ತದೆ ಸಾಧಾರಣ ಬರ್ತದೆ ಅಂದ ಒಂದು ಇಲ್ಲಡೆಗೆ ಅದು ಮಾರುವರ ಇಲ್ಲಡೆಗೆ ಮತ್ತೆ ಗಟ್ಟಿ ಮನಸ್ಸಿಗೆ ಹಾಕೋಣ ಮಧ್ಯಾಹ್ನ ನನಗ. ಇರ್ನ ಇಲ್ಲೋಲು ಅಂದ. ಮುಕ್ಕ ಮುಕ್ಕ ಮೂರು ಗೊಬ್ಬರ ಬರ್ತಾರ. ಎನಡಿಗೆ ಅದು ಮೂಲು ದೇವಸ್ಥಾನದ ಅಪೋಸಿಟ್ ರಾಮುಂಡ.
ಸೊ ನೋಡಿದ್ರಲ್ಲ ಹೇಗೆ ಅವರು ಮೀನ ಹಿಡಿತಾರೆ ಮತ್ತು ಹೇಗೆ ಅದನ್ನ ಅದರಿಂದ ರಿಮೂವ್ ಮಾಡ್ತಾರೆ ಅಂತೆಲ್ಲ. ನಾನು ಫಸ್ಟ್ ಟೈಮ್ ನೋಡಿದೆ ಆ್ಯಕ್ಚುಲಿ. ಸೊ ಹಾಗೆ.
ಅವರು ಅದನ್ನು ಮಾರುದಿಲ್ಲಂತೆ.
ಅದೇ ಅವ್ರ ಮನೆಗೆ ಯೂಸ್
ಕೊಂಡೋಗಿ ಮಧ್ಯಾಹ್ನ ಒಳ್ಳೆ ಊಟ ಮಾಡ್ತಾರೆ. ಡೈಲಿ ಬರ್ತಾರೆ ಸಾಧಾರಣ.
ಹಾಂ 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 ಅವರು ತುಳು ಲ್ಯಾಂಗ್ವೇಜಲ್ಲಿ ಮಾತಾಡಿದ್ರು, ಸೊ ನಿಮಗೆ ಅರ್ಥ ಆಗೋದಿಲ್ಲ ಅಂತ ಹೇಳಿ ಕನ್ನಡದಲ್ಲಿ ಹೇಳ್ತಾ ಇದ್ದಾರೆ.
ಕೆಲವರು ಬೆಳಗ್ಗೆ
ಸೊ ಅವ್ರು ತುಳುಲಿ ಏನೇನು ಮಾತಾಡಿದ್ರು ಅಂತ ಇವ್ರು ನಿಮ್ಗೆ ಹೇಳ್ತಾರೆ. ಏನೇನು ಹೇಳಿದ್ರು ಕನ್ನಡದಲ್ಲಿ ಹೇಳಿ.
ಅದೇ ಅವರು ಇಲ್ಲಿಯವರೇ, ಲೋಕಲ್ ಅಂತೆ. ಸಾಧಾರಣ ಬರ್ತಾ ಇರ್ತಾರಂತೆ ಡೈಲಿ. ಬಂದು ಒಂದು ಚೀಲದಲ್ಲಿ ಮೀನು ಹಿಡ್ಕೊಂಡು ಬರ್ತಾರೆ. ಸೊ ಮಾರುವವರು ಎಂತ ಮಾಡ್ತಾರೆ, ದೋಣಿಯಲ್ಲಿ ಹೋಗಿ ಮೀನನ್ನೆಲ್ಲ ಹಿಡಿತಾರಲ್ಲ. ಇವರು ಖಾಲಿ ಇವರಿಗೆ ಬೇಕಾದಷ್ಟು ಮಾತ್ರ. ಇವರು ಆಚೆ ಪಕ್ಕದ ಮನೆ ಯಾರು ಬಂದಿರ್ತಾರೆ ಅವರಿಗೆ. ಸೊ ಬರ್ತಾರೆ.
ಸೇಲ್ಗೆ ಅಂತ ಅಲ್ಲ?
ಸೇಲಿಗೆ ಅಂತಲ್ಲ, ಸ್ವಂತ ಯೂಸಿಗೆ ಬಂದು ಒಳ್ಳೆ ಮೀನಿನ ಪದಾರ್ಥ ಮಾಡಿ ಊಟ ಮಾಡ್ತಾರೆ. ಮತ್ತೆ ಅದೇ ಅವರು ಸಾಧಾರಣ ಒಂದು ಇಷ್ಟು ಇಷ್ಟು ನೀರು ಬರ್ತದಲ್ಲ, ಕೆಲವರು ದೋಣಿಯಲ್ಲಿ ಹೋಗಿ ಹಾಕ್ತಾರಲ್ಲ, ಇವರು ನಡ್ಕೊಂಡು, ದೋಣಿಗೆಲ್ಲ ಹೋಗುದಿಲ್ಲ. ಇಷ್ಟು ನೀರು ಆಗುವಾಗ ಹೋಗಿ ಅದನ್ನು ಹೀಗೆ ಮಾಡಿ ಬಿಡ್ತಾರೆ. ಅದರಲ್ಲಿ ಒಂದು ಮುಳ್ಳಿನ ತರ ಇರ್ತದಲ್ಲ, ಅದನ್ನು ಬಂದು ಮೀನಿಗೆ ಕಚ್ಚಿಕೊಳ್ತದೆ. ಮತ್ತೆ ಅದಕ್ಕೆ ಬಿಡಿಸ್ಲಿಕ್ಕೆ ಆಗುದಿಲ್ಲ.
ಹೌದು.
ಎಲ್ಲ ದಾರವನ್ನು ಎಳಿತಾರೆ. ಎಳ್ದು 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 ಈಗ ಅಲ್ಲಿ ವಿಡಿಯೋದಲ್ಲಿ
ತೋರಿಸಿದ್ವಲ್ಲ, ಹಾಗೆ ಅದನ್ನ
ಒಂದೊಂದನ್ನೇ ತೆಗೀತಾರೆ, ಮತ್ತೆ ಮನೆಗೆ ಕೊಂಡೋಗ್ತಾರೆ. ಅದನ್ನು ಚಂದ ಕ್ಲೀನ್ ಎಲ್ಲ ಮಾಡ್ತಾರೆ, ಅದರ ಉಪ್ಪಿನ ಅಂಶ ಎಲ್ಲ ಹೋಗ್ಲಿಕ್ಕೆ ಅದನ್ನೆಲ್ಲ ಕ್ಲೀನ್ ಎಲ್ಲ ಮಾಡಿ.
ಬಟ್ ನಾವು ಪ್ಯೂರ್ ವೆಜಿಟೇರಿಯನ್ಸ್, ಅದ್ರ ಬಗ್ಗೆ ಎಕ್ಸ್ಟ್ರಾ ನಮಗೇನು ಗೊತ್ತಿಲ್ಲ.
ಅದೇ ನಂಗೆ ಇವರು ಹೇಳಿ ಸೊ ಅದನ್ನೆಲ್ಲ ಕ್ಲೀನ್ ಎಲ್ಲ ಮಾಡಿ, ಚಂದ ಮಾಡಿ ತೆಗೆದು ಮತ್ತೆ ಅದನ್ನು ಅವರಿಗೆ ಬೇಕಾದ ಪದಾರ್ಥ ಮಾಡಿ ತಿಂತಾರೆ.
ಅವ್ರು ಹೇಳಿರೋದು ಹಾಗೆ, ಹಾ. ಎಸ್. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, bye bye, take care.